ಸ್ನೇಹಿತರೆ, ನಾಳೆ ಜುಲೈ 10ನೇ ತಾರೀಕು ಗುರುವಾರದ ದಿನ ಬಹಳ ಒಂದು ಅದ್ಭುತವಾದಂಥ ದಿನ. ಈ ದಿನ ಗುರು ಪೌರ್ಣಮಿ ಇದೆ. ಗುರುವಾರದ ದಿನ ಗುರು ಪೌರ್ಣಮಿ, ಆಷಾಢ ಮಾಸ, ಅತ್ಯಂತ ಶಕ್ತಿ ಇರುವಂತಹ ದಿನ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಗೆ ಈ 4 ವಸ್ತುಗಳಲ್ಲಿ ಎರಡನ್ನಾದರೂ ಸರಿಯೇ ನೀವು ತಂದ್ರಿ ಅಂದರೆ ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಒಂದಷ್ಟು ನಿಯಮಾವಳಿಗಳನ್ನು, ಒಂದಷ್ಟು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸ್ಕೊಂಡು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಇದುವರೆಗೂ ಪಟ್ಟಂಥ ಕಷ್ಟವೆಲ್ಲ ದೂರ ಆಗುತ್ತೆ, ಅಷ್ಟದಾರಿದ್ರ್ಯ ನಿವಾರಣೆ ಆಗುತ್ತೆ, ಹಣ, ಅದೃಷ್ಟ, ಐಶ್ವರ್ಯ ತುಂಬಿ ತುಳುಕುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಕುಬೇರನ ಅನುಗ್ರಹ ಕೂಡ ಆಗುತ್ತೆ ಸ್ನೇಹಿತರೆ. ಗುರುವಾರ ತುಂಬಾನೇ ಶಕ್ತಿ ಇರುವಂತಹ ದಿನ, ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಅದರಲ್ಲೂ ಈ ಪೌರ್ಣಮಿಯ ದಿನ ಲಕ್ಷ್ಮೀ ದೇವಿ ಇಡೀ ದಿನ ಸಂಚಾರದಲ್ಲಿ ಇರ್ತಾಳೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಲಕ್ಷ್ಮಿಯನ್ನ ಅನುಗ್ರಹಿಸ್ಕೊಳ್ಬೇಕು, ಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು, ಬಡತನವನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೆ ನಾನು ತಿಳಿಸ್ಕೊಡುವಂತ ಈ ಪ್ರಕಾರದಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನ ಅನುಸರಿಸಿ ಸ್ನೇಹಿತರೆ. ಹಾಗೆ ಈ ವಸ್ತುಗಳನ್ನ ತಪ್ಪದೆ ಮನೆಗೆ ತನ್ನಿ ಸ್ನೇಹಿತರೆ. ಈ ದಿನ ಸ್ನೇಹಿತರೆ ಬೆಳಗ್ಗೆ 9 ಗಂಟೆ ಒಳಗಡೆ ಈ ವಸ್ತುಗಳನ್ನ ನೀವು ತರಬೇಕಾಗತ್ತೆ. ಅದೇ ರೀತಿಯಲ್ಲಿ ಒಂದಷ್ಟು ನಿಯಮಗಳನ್ನ ಅನುಸರಿಸಬೇಕು ಅಂತಂದ್ರೆ ಮೊದಲನೇದಾಗಿ ಸೂರ್ಯೋದಯಕ್ಕೆ ಮುನ್ನ ನೀವು ಎದ್ದೇಳಬೇಕು ಸ್ನೇಹಿತರೆ. ಈ ದಿನ ತುಂಬಾನೇ ಒಳಿತನ್ನ ಕಾಣ್ತೀರಾ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಹೊಸ್ತಿಲಿಗೆ ಅರಿಶಿಣವನ್ನ ಲೇಪನ ಮಾಡಿಕೊಂಡು ರಂಗೋಲಿಯನ್ನ ಇಟ್ಕೊಳ್ಳಿ. ಈ ದಿನ ಮನೆಯ ಮುಂಭಾಗದಲ್ಲಿ ಮತ್ತೆ ದೇವರ ಗುಡಿಯಲ್ಲಿ, ಅಂದ್ರೆ ದೇವರ ಕೋಣೆಯಲ್ಲಿ ನೀವು ಅಷ್ಟದಳ ಪದ್ಮ ಮತ್ತೆ ಕುಬೇರ ರಂಗೋಲಿಯನ್ನ ಹಾಕಿದ್ರೆ ಒಳಿತನ್ನ ಕಾಣ್ತೀರಾ. ಮನೆಯ ಮುಂಭಾಗದಲ್ಲೂ ಕೂಡ ಅಷ್ಟದಳ ಪದ್ಮ ರಂಗೋಲಿ, ಕುಬೇರ ರಂಗೋಲಿಯನ್ನ ಹಾಕೊಳ್ಬೋದು. ಆದ್ರೆ ಯಾರು ತುಳಿದಿಲ್ದಿರೋ ತರ ನೋಡ್ಕೊಳ್ಳಿ, ಅಕ್ಕಿ ಹಿಟ್ಟಿನಿಂದ ಹಾಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನಾನವನ್ನ ಮುಗಿಸ್ಕೊಳ್ಳಿ. ಸ್ವಲ್ಪ ಸ್ನಾನ ಮಾಡುವಾಗ ಮೈಗೆ, ಮುಖಕ್ಕೆ ಸ್ವಲ್ಪ ಅರಿಶಿಣವನ್ನ ಲೇಪನ ಮಾಡ್ಕೊಳ್ಳಿ. ಕಾಲ್ಗೂ ಕೂಡ ಸ್ವಲ್ಪ ಅರಿಶಿಣವನ್ನ ಲೇಪನ ಮಾಡ್ಕೊಂಡು ಸ್ನಾನವನ್ನ ಮುಗಿಸ್ಕೊಂಡು ಅಂದ್ರೆ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದೋಷಗಳು ನಿವಾರಣೆ ಆಗುತ್ತೆ, ಗ್ರಹಗತಿಗಳು ಸರಿಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಕಷ್ಟಗಳು ಬರ್ತಾ ಇರುತ್ತೆ. ಆ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಂಡು ದೈಹಿಕವಾಗಿ ಮಾನಸಿಕವಾಗಿ ನೆಮ್ಮದಿಯುತವಾಗಿರ್ಬೇಕು ಅಂದ್ರೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೇನೆ ಈ ದಿನ ನೀವು ಧರಿಸಬೇಕಾದಂಥ ವಸ್ತ್ರಗಳು ಅಂತಂದ್ರೆ ಹಳದಿ ಬಣ್ಣದ ವಸ್ತ್ರವನ್ನ ಧರಿಸ್ಕೊಳ್ಳೋದ್ರಿಂದ ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಗುರುಬಲ ಹೆಚ್ಚಾಗುತ್ತೆ. ಯಾವುದೇ ಒಂದು ಒಳ್ಳೆಯ ಕೆಲಸ ಆಗ್ಬೇಕು, ಮನೆಗೆ ಒಳಿತಾಗ್ಬೇಕು, ನಿಮ್ಗೆ ಅದೃಷ್ಟ ಬರಬೇಕು ಅಂದ್ರೆ ಒಂದು ವಿವಾಹವಾಗ್ಲಿ, ಸಂತಾನ ಆಗಲಿ, ಯಾವುದೇ ಒಂದು ಧನಾಭಿವೃದ್ಧಿ ಆಗಿರ್ಲಿ ಬರಬೇಕು ಅಂದ್ರೆ ನಮ್ಮಲ್ಲಿ ಗುರುಬಲ ಇರಬೇಕು ಅಂತ ಹೇಳ್ತಾರೆ. ಈ ಗುರುಬಲ ಕಡಿಮೆ ಇತ್ತು ಜಾತಕದಲ್ಲಿ ಅಂತಂದ್ರೆ ಕಷ್ಟಗಳಾಗ್ತಾ ಇರುತ್ತೆ, ನೆಮ್ಮದಿ ಇರೋದಿಲ್ಲ, ಯಾವುದೇ ಕೆಲಸದಲ್ಲೂ ಕೂಡ ಯಶಸ್ಸನ್ನ ಕಾಣಲ್ಲ. ಹಾಗಾಗಿ ಗುರುಬಲವನ್ನ ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ಈ ದಿನ ನೀವು ಹಳದಿ ಬಣ್ಣದ ವಸ್ತ್ರವನ್ನ ಧರಿಸಿ. ಹಾಗೇನೆ ಹಳದಿ ಬಣ್ಣದ ವಸ್ತ್ರ ನಿಮ್ಗೆ ಆಗಿಲ್ಲ ಅಂದ್ರೂ ಬಿಳಿ ಬಣ್ಣ ಅಥವಾ ಹಸಿರು ಬಣ್ಣ, ಎಲೆ ಹಸಿರು ಬಣ್ಣದ ವಸ್ತ್ರವನ್ನ ಧರಿಸ್ಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಸಾಯಿಬಾಬಾ ಫೋಟೋ ಆಗಿರಲಿ, ರಾಘವೇಂದ್ರ ಸ್ವಾಮಿ ಫೋಟೋ ಆಗಿರಲಿ ಅಥವಾ ದತ್ತಾತ್ರೇಯ ಸ್ವಾಮಿ ಫೋಟೋ ಆಗಿರಲಿ ಇತ್ತು ಅಂದರೆ ಅದನ್ನು ಪೂಜಿಸಿ. ಇಲ್ಲ ಇಲ್ಲ ಅಂದ್ರೂ ಕೂಡ ಆ ದೇವರ ಹೆಸರನ್ನ ಹೇಳ್ಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ನಿತ್ಯ ನೀವು ಯಾವ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನ ಅನುಸರಿಸ್ತೀರಾ, ಅದೇ ರೀತಿಯಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನ ಅನುಸರಿಸ್ಕೊಳ್ಳಿ. ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಮಾಡ್ಕೊಳ್ಳಿ. ಈ ಒಂದು ಪೌರ್ಣಮಿ ದಿನ ಲಕ್ಷ್ಮೀ ದೇವಿಯನ್ನ ಆರಾಧಿಸೋದ್ರಿಂದ ಅಷ್ಟ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬಂದು ನಿಮ್ಗೆ ಬೇಡಿದ ವರಗಳನ್ನ ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಪೂಜಾ ವಿಧಿವಿಧಾನಗಳನ್ನ ಒಂದಷ್ಟು ನಿಯಮಾವಳಿಗಳೊಂದಿಗೆ, ಅಂದ್ರೆ ಈ ದಿನ ತಲೆ ಕೂದಲನ್ನ ಕಟ್ ಮಾಡೋದು, ಕಾಲು ಉಗುರು ಕೈ ಉಗುರುಗಳನ್ನ ಕಟ್ ಮಾಡುವಂಥದ್ದು, ಶೇವಿಂಗ್ ಮಾಡಿಸುವಂಥದ್ದು, ಹಾಗೇನೆ ಈ ದಿನ ಹರಿದ ಬಟ್ಟೆಗಳನ್ನ ಧರಿಸಬೇಡಿ, ತಲೆಗೆ ಎಣ್ಣೆಯನ್ನ ಹಾಕಬೇಡಿ, ಹಾಗೇನೆ ಸ್ನೇಹಿತರೆ ಮಾಂಸಾಹಾರವನ್ನ ತಿನ್ಬೇಡಿ. ಪ್ರತ್ಯೇಕವಾಗಿ ಒಂದಷ್ಟು ತರಕಾರಿಗಳನ್ನ, ಮೂಲಂಗಿ, ಕ್ಯಾಬೇಜು, ಹಾಗೇನೆ ಮಶ್ರೂಮ್ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಈ ರೀತಿ ಆಹಾರ ಪದಾರ್ಥಗಳನ್ನ ತಿನ್ಬೇಡಿ ಸ್ನೇಹಿತರೆ. ಈ ದಿನ ಲೆಮನ್ ರೈಸ್ ಹಾಗೆ ಕೇಸರಿ ಭಾತ ಆಗಿರ್ಬೋದು, ಹಾಲಿನಿಂದ ಮಾಡಿದ ಆಹಾರ ಪದಾರ್ಥಗಳನ್ನ ನೈವೇದ್ಯವಾಗಿ ದೇವರಿಗೆ ಇಡುವಂಥದ್ದು, ಬಾಳೆಹಣ್ಣನ್ನ ಒಟ್ಟಾರೆಯಾಗಿ ಹಳದಿ ಬಣ್ಣದಲ್ಲಿ ಇರುವಂಥ ಆಹಾರ ಪದಾರ್ಥಗಳನ್ನ ದೇವರಿಗೆ ಇಡುವಂಥದ್ದು, ಬೆಳ್ಳುಳ್ಳಿ ಈರುಳ್ಳಿಯನ್ನ ಈ ದಿನ ತಿನ್ನೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಒಂದಷ್ಟು ನಿಯಮಾವಳಿಗಳನ್ನ, ಚಿಕ್ಕ ಚಿಕ್ಕ ನಿಯಮಾವಳಿಗಳನ್ನ ನೀವು ಅನುಸರಿಸ್ಕೊಂಡು ಪೂಜಾ ವಿಧಿವಿಧಾನಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡ್ರಿ ಅಂದ್ರೆ ಖಂಡಿತವಾಗಿ ಒಳಿತನ್ನ ಕಾಣ್ತೀರಾ, ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೋತೀರಾ, ಕಷ್ಟವನ್ನ ದೂರ ಮಾಡ್ಕೋತೀರಾ ಸ್ನೇಹಿತರೆ. ಇದುವರೆಗೂ ಪಟ್ಟಂತ ಕಷ್ಟಗಳು ನಿವಾರಣೆಗೆ ಇಡೀ ಸಂವತ್ಸರ ಸುಖ ಸಂತೋಷ ಸಮೃದ್ಧಿ ತುಂಬುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಪೌರ್ಣಮಿ ದಿನ ವಿಶೇಷವಾಗಿ ಮನೆಯ ಮುಖ್ಯ ದ್ವಾರಕ್ಕೂ ಕೂಡ ತೋರಣವನ್ನ ಕಟ್ಟಿದ್ರೆ ಒಳ್ಳೆಯದು. ಅದರಲ್ಲೂ ಗುರು ಪೌರ್ಣಮಿ ಮಾವಿನ ಎಲೆ ತೋರಣ ಆಗಿರ್ಬೋದು, ಮಾವಿನ ಎಲೆ ತೋರಣ ಆಗಿಲ್ಲ ಅಂದ್ರೂ ವೀಳ್ಯದೆಲೆಯಿಂದನೋ ಅಥವಾ ಅರಳಿ ಎಲೆಯಿಂದನೋ ತೋರಣವನ್ನ ನೀವು ಮಾಡಿಕೊಂಡು ಮುಂಭಾಗಕ್ಕೆ ತೋರಣವನ್ನ, ಮನೆ ಮುಂಬಾಗಿಲಿಗೆ ತೋರಣವನ್ನ ಹಾಕೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಬೆಳಗ್ಗೆ 9 ಗಂಟೆ ಒಳಗಡೆ ನಾನು ತಿಳಿಸ್ಕೊಡುವಂತ ಈ ಒಂದಷ್ಟು ಪದಾರ್ಥಗಳನ್ನ ನಿಮ್ಮ ಮನೆಗೆ ತನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮುಖ್ಯವಾಗಿ ತರಬೇಕಾಗಿರೋದು ಮೊದಲನೇ ವಸ್ತು ಅಂತಂದ್ರೆ ಕಲ್ಲುಪ್ಪು ಸ್ನೇಹಿತರೆ. ಕಲ್ಲುಪ್ಪನ್ನ ಈ ದಿನ ತಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹುಣ್ಣಿಮೆ ದಿನ ಬೆಳಗ್ಗೆ 9 ಗಂಟೆ ಒಳಗಡೆ ಕಲ್ಲುಪ್ಪನ್ನ ತಂದ್ರಿ ಅಂದ್ರೆ ಖಂಡಿತ ಒಳಿತಾಗುತ್ತೆ. ಕಲ್ಲುಪ್ಪನ್ನ ತಂದ್ಬಿಟ್ಟು ಆ ಕಲ್ಲುಪ್ಪನ್ನ ನೀವು ದೇವರ ಕೋಣೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅಂದ್ರೆ ಒಂದು ಬಟ್ಲಲ್ಲಿ ಹಾಕೊಂಡು ಸ್ವಲ್ಪ ಅರಿಶಿನ ಕುಂಕುಮ ಕಲ್ಲುಪ್ಪಿನ ಮೇಲೆ ಇಟ್ಟು 1 ರೂಪಾಯಿ ನಾಣ್ಯವನ್ನ ಅದ್ರ ಮೇಲೆ ಇಟ್ಟು ಲಕ್ಷ್ಮೀ ದೇವಿಗೆ ದೀಪಾರಾಧನೆಯನ್ನ ಮಾಡ್ಕೊಂಡು ಇಷ್ಟ ದೈವಕ್ಕೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ನಾನು ತಿಳಿಸ್ಕೊಟ್ಟಂಗೆ ದತ್ತಾತ್ರೇಯ ಸ್ವಾಮಿ, ಸಾಯಿಬಾಬಾ, ಹಾಗೆ ಯಾವುದೇ ಗುರುವಿನ ಫೋಟೋ ಇದ್ರೂ ಕೂಡ ಅದಕ್ಕೆ ನೀವು ನಮಸ್ಕಾರ ಮಾಡಿಕೊಂಡು ಆ ತಂದೆ ತಾಯಿಯ ಆಶೀರ್ವಾದವನ್ನ ಪಡ್ಕೊಳ್ಳುವಂಥದ್ದು, ನಿಮ್ಗೆ ಹತ್ರದಲ್ಲಿ ಯಾವ್ದಾದ್ರು ಗುರುಗಳಿದ್ದಾರೆ ಅಂದ್ರೆ ಅವರ ಆಶೀರ್ವಾದವನ್ನ ಪಡ್ಕೊಳ್ಳೋದು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ, ಈ ರೀತಿ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಮಾಡ್ಕೊಂಬಂದ್ರೆ ಅಂದ್ರೆ ಖಂಡಿತ ಒಳ್ಳೇದಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಉಪ್ಪಿನಿಂದ ಈ ಚಿಕ್ಕ ಪರಿಹಾರವನ್ನ ಕೂಡ ಮಾಡಿಕೊಂಡು ಆ 1 ನಾಣ್ಯವನ್ನ ದೇವಾಲಯದ ಉಂಡಿಯಲ್ಲಿ ಹಾಕಿ ಆ ಕಲ್ಲುಪ್ಪು ಮತ್ತೆ ಅರಿಶಿಣ ಕುಂಕುಮವನ್ನ ಹರಿಯುವಂಥ ನೀರಿನಲ್ಲಾಗ್ಲಿ ಅಥವಾ ಯಾರು ತುಳಿದಿರುವಂಥ ಜಾಗದಲ್ಲಿ ಹಾಕೋದ್ರಿಂದ ಖಂಡಿತ ಒಳ್ಳೇದಾಗುತ್ತೆ. ಇನ್ನು ಎರಡನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಅರಿಶಿನ. ಅರಿಶಿನ ಅನ್ನೋದು ಗುರುವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಗುರುವಾರದ ದಿನ ಅರಿಶಿಣವನ್ನ ಕೊಂಡು ತಂದ್ರೆ ಅಂದ್ರೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ದೇವಾನ ದೇವತೆಗಳ ಅನುಗ್ರಹ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ದಿನ ಅರಿಶಿಣವನ್ನ ತಂದು ಅದನ್ನ ದೇವರ ಫೋಟೋ ಮುಂದೆ ಇಟ್ಟು ಅನಂತರವಾಗಿ ಅದನ್ನ ಬಳಸಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇನ್ನ ಮೂರನೆಯ ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಬೇಳೆ, ತೊಗರಿ ಬೇಳೆಯನ್ನ ತನ್ನಿ ಸ್ನೇಹಿತರೆ. ತೊಗರಿ ಬೇಳೆ ಕೂಡ ಹಳದಿ ಬಣ್ಣದಲ್ಲಿರುತ್ತೆ. ಒಂದಷ್ಟು ಗ್ರಹಗಳಿಗೆ ಇದು ಅಂಕಿತವಾಗಿರೋದ್ರಿಂದ ಹಳದಿ ಬಣ್ಣದಲ್ಲಿರುವಂಥ ಈ ತೊಗರಿ ಬೇಳೆಯನ್ನ ತಂದ್ರೆ ಧನಧಾನ್ಯ ಚಿನ್ನ ನೀವೇನೇ ಆದ್ರೂ ಕೂಡ ಸಂಪಾದನೆ ಮಾಡುವಂಥ ಯೋಗ ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಒಂದು 1/4 ಕೆಜಿ ಆಗಲಿ ಅರ್ಧ ಕೆಜಿ ಆಗಲಿ ತೊಗರಿ ಬೇಳೆಯನ್ನ ತಂದು ಆ ಬೇಳೆಯನ್ನ ಕೂಡ ದೇವರ ಮುಂದೆ ಇಟ್ಟು ದೀಪಾರಾಧನೆಯನ್ನ ಮಾಡಿದ ನಂತರ, ನಮಸ್ಕಾರವನ್ನ ಮಾಡಿದ ನಂತರ ಅದನ್ನು ಕೂಡ ನಿಮ್ಮ ಆಹಾರ ಪದಾರ್ಥಗಳಲ್ಲಿ ನೀವು ಇಟ್ಟು ಬಳಸ್ಕೊಳ್ಬಹುದು ಸ್ನೇಹಿತರೆ. ಇನ್ನು ನಾಲ್ಕನೇ ಪದಾರ್ಥ ಅಂದ್ರೆ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥ ಏಲಕ್ಕಿ ಸ್ನೇಹಿತರೆ. ಏಲಕ್ಕಿಯನ್ನ ಈ ದಿನ ನೀವು ತಂದ್ರಿ ಅಂದ್ರೆ ಖಂಡಿತವಾಗಿಯೂ ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಯಾಕಂದ್ರೆ ಈ ಏಲಕ್ಕಿ ಅಂದ್ರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ಧನವೃದ್ಧಿ ಮಾಡುವಂಥದ್ದು. ಹಾಗಾಗಿ ಏಲಕ್ಕಿಯನ್ನ ತಂದು ಅದರಲ್ಲಿರುವ 2 ಏಲಕ್ಕಿಯನ್ನ ನೀವು ದೀಪದಲ್ಲಿ ಹಾಕಿ, ಅಂದ್ರೆ ಲಕ್ಷ್ಮಿಗೆ ಅಂತ ಪ್ರತ್ಯೇಕವಾಗಿ ದೀಪ ಬೆಳಗಿಸಿ ದೀಪದಲ್ಲಿ ಹಾಕಿ ಸ್ನೇಹಿತರೆ, ತುಂಬಾನೇ ಒಳ್ಳೇದಾಗುತ್ತೆ. ಇನ್ನೂ ತರ್ಬೋದು ಆದಂಥ ವಸ್ತು ಅಂತಂದ್ರೆ ಸ್ನೇಹಿತರೆ ಬೆಲ್ಲವನ್ನ ತಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ಸ್ನೇಹಿತರೆ ಅದರ ಜೊತೆಗೆ ಲವಂಗವನ್ನ ತರ್ಬೋದು ಸ್ನೇಹಿತರೆ. ಈ ದಿನ ಲವಂಗ ತಂದ್ರೂ ಕೂಡ ಒಳ್ಳೇದಾಗತ್ತೆ. ಹಾಗೆ ಏನೇ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಏನೇ ಆಗಿರ್ಬೋದು ಸ್ನೇಹಿತರೆ, ಇದನ್ನ ಹಳದಿ ಬಣ್ಣದಲ್ಲಿ ಇರುವಂಥದ್ದು ಏನ್ ತಂದ್ರೂ ಕೂಡ ಒಳ್ಳೇದಾಗುತ್ತೆ. ಹಾಗೆ ಹಳದಿ ಬಣ್ಣದ ವಸ್ತ್ರವನ್ನಾಗ್ಲಿ, ಬಾಳೆಹಣ್ಣನ್ನಾಗ್ಲಿ, ಹಳದಿ ಬಣ್ಣ ಅಂದ್ರೆ ಲೆಮನ್ ರೈಸ್ ಆಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಹತ್ತಿರದಲ್ಲಿರುವ ದೇವಾಲಯದ ಆವರಣದಲ್ಲಿರುವಂತಹ ಒಂದಷ್ಟು ಜನರಿಗೆ ಪ್ರಸಾದವಾಗಿ ನೀಡಿದ್ರು ಕೂಡ ತುಂಬಾನೇ ಒಳ್ಳೇದಾಗುತ್ತೆ. ನಾನು ತಿಳಿಸ್ಕೊಟ್ಟಂಗೆ ಗುರು ಹಿರಿಯರ ಆಶೀರ್ವಾದ ಬಹಳ ಮುಖ್ಯವಾಗುತ್ತೆ. ಹಾಗೆ ಗುರುವಿಗೆ ಸಂಬಂಧಪಟ್ಟಂತಹ ದೇವಾಲಯ, ಸಾಯಿಬಾಬಾ ದೇವಾಲಯಕ್ಕೆ ಹೋಗಿ ಹಾಲಿನಿಂದ ಮಾಡಿದ ಒಂದು ಪದಾರ್ಥವನ್ನ ಸಾಯಿಬಾಬನಿಗೆ ನೀವು ಪ್ರಸಾದವಾಗಿ ನೈವೇದ್ಯವಾಗಿ ಕೊಟ್ಟರು ಕೂಡ ಒಳ್ಳೇದಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗ್ಲೂ ಇರುವಂಥ ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೋತೀರಾ, ಕಷ್ಟವನ್ನ ದೂರ ಮಾಡ್ಕೋತೀರಾ. ಇದುವರೆಗೂ ತುಂಬಾ ಬಡತನದಿಂದ ನೊಂದಿದ್ದೀರಾ ಅಂದ್ರೆ ಈ ಪದಾರ್ಥಗಳನ್ನ ತರೋದ್ರಿಂದ ಖಂಡಿತ ನಿಮಗೆ ಎಲ್ಲ ಒಳ್ಳೇದಾಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಕಷ್ಟಗಳು ದೂರವಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.